SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ, ನಮಸ್ಕಾರ. ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸರಣಿಯಲ್ಲಿ ಮತ್ತೆ ಭೇಟಿಯಾಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಈ ಸೀರೀಸ್ನ ಉದ್ದೇಶ ಅಂದ್ರೆ ಗೀತೆಯ ಒಂದೊಂದು ಅಧ್ಯಾಯ ತಗೊಂಡು ಅದರಲ್ಲಿರೋ ಕಾಂಪ್ಲೆಕ್ಸ್ ಐಡಿಯಾಸನ್ನ ಸಿಂಪ್ಲಿಫೈ ಮಾಡಿ ನಮ್ಮ ಎವ್ರಿಡೇ ಲೈಫಿಗೆ ಬೇಕಾದ ಪ್ರ್ಯಾಕ್ಟಿಕಲ್ ಇನ್ಸೈಟ್ಸ್ ಬಗ್ಗೆ ಮಾತಾಡೋದು.
ಹೌದು, ಬರೀ ಥಿಯರಿ ಅಲ್ಲ, ಪ್ರಾಕ್ಟೀಸ್ ಮುಖ್ಯ. ಇವತ್ ನಾವು 13ನೇ ಅಧ್ಯಾಯಕ್ಕೆ ಬಂದಿದ್ದೀವಿ, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಇದು ತುಂಬಾ ಮಹತ್ವದ ಅಧ್ಯಾಯ. ಇಲ್ಲಿ ಕಥೆ ಕುರುಕ್ಷೇತ್ರದಲ್ಲೇ ನಡೀತಾ ಇರೋದು. ಅರ್ಜುನನಿಗೆ ಒಂದು ಫಂಡಮೆಂಟಲ್ ಪ್ರಶ್ನೆ ಬರುತ್ತೆ, ಏನಿದು ಕ್ಷೇತ್ರ ಮತ್ತೆ ಯಾರು ಆ ಕ್ಷೇತ್ರಜ್ಞ? ಈ ದೇಹ, ಈ ಮನಸ್ಸು, ಈ ನಾನು ಅನ್ನೋ ಫೀಲಿಂಗ್, ಇದರ ಹಿಂದಿನ ಸತ್ಯ ಏನು? ಕೃಷ್ಣ ಏನ್ ಹೇಳ್ತಾನೆ ಇದ್ರ ಬಗ್ಗೆ? Okay, let's unpack this. ಮನಸ್ಸು, ಬುದ್ಧಿ, ಅಹಂಕಾರ, ಪಂಚಭೂತಗಳು, ಇಂದ್ರಿಯಗಳು, ಅವುಗಳ ಆಬ್ಜೆಕ್ಟ್ಸ್, ಇವೆಲ್ಲ ಸೇರಿ ಕ್ಷೇತ್ರ.
ಕ್ಷೇತ್ರ ಅಂದ್ರೆ ಒಂದು ಫೀಲ್ಡ್ ತರನ, ಹೊಲದ ಹಾಗೆ.
ಎಕ್ಸಾಕ್ಟ್ಲಿ, ಹೊಲದ ಹಾಗೆ. ಯಾಕಂದ್ರೆ ಇದರಲ್ಲಿ ನಾವು ಕರ್ಮದ ಬೀಜ ಹಾಕ್ತೀವಿ, ಅದರ ಫಲ ಸುಖ ದುಃಖ ಅದನ್ನ ಅನುಭವಿಸ್ತೀವಿ. ಮುಖ್ಯವಾಗಿ ಇದು ಚೇಂಜ್ ಆಗ್ತಾ ಇರತ್ತೆ, ವಿಕಾರ ಆಗತ್ತೆ, ಪರ್ಮನೆಂಟ್ ಅಲ್ಲ. ಮತ್ತೆ ಇದಕ್ಕೆ ತನ್ನಷ್ಟಕ್ಕೆ ತಾನೇ ಅರಿವಿಲ್ಲ, ಇದು ಜಡ. ಆದರೆ ಈ ಕ್ಷೇತ್ರವನ್ನ, ಅಂದ್ರೆ ಈ ಶರೀರ, ಮನಸ್ಸಿನ ಆಕ್ಟಿವಿಟೀಸ್ ಇದೆಯಲ್ಲ, ಇದನ್ನೆಲ್ಲ ಯಾರು ತಿಳಿದಿದ್ದಾರೋ, ಯಾರಿದನ್ನ ಅನುಭವಿಸ್ತಾ ಇದ್ದಾರೋ,
ಅವನೇ ಕ್ಷೇತ್ರಜ್ಞ.
ಹೌದು, ಅವನೇ ಕ್ಷೇತ್ರಜ್ಞ, the knower of the field. ಯಾರು ಇದನ್ನು ಅರಿಯುತ್ತಾನೋ ಅವನನ್ನೇ ತತ್ವಜ್ಞಾನಿಗಳು ಕ್ಷೇತ್ರಜ್ಞ ಅಂತಾರೆ ಅಂತ ಕೃಷ್ಣ ಹೇಳ್ತಾನೆ. ಈ ಕ್ಷೇತ್ರಜ್ಞನೇ ಆತ್ಮ. ಅಂದ್ರೆ ನಮ್ಮೆಲ್ಲರಲ್ಲೂ ಇರುವ ಆ ಬೇಸಿಕ್, ಬದಲಾಗದ, ಶಾಶ್ವತವಾದ ನಾನು ಅನ್ನೋ ಅರಿವು, ಪ್ಯೂರ್ ಕಾನ್ಷಿಯಸ್ನೆಸ್. ಇದು ಚೈತನ್ಯ ಸ್ವರೂಪ, ಶರೀರಕ್ಕಿಂತ ಕಂಪ್ಲೀಟ್ಲಿ ಬೇರೆ, ಶರೀರದ ಹುಟ್ಟು ಸಾವುಗಳಿಗೆ ಅತೀತವಾದದ್ದು.
ಇಂಟ್ರೆಸ್ಟಿಂಗ್. ಅಂದ್ರೆ ಈಗ ಕಂಪ್ಯೂಟರಲ್ಲಿ ದೇಹ ಒಂದು ಹಾರ್ಡ್ವೇರ್, ಆತ್ಮ ಅನ್ನೋದು ಸಾಫ್ಟ್ವೇರ್, ಅಥವಾ ಅದಕ್ಕಿಂತ ಹೆಚ್ಚಾಗಿ ಯೂಸರ್ ಅಂತ ಹೇಳ್ಬಹುದಾ? ಒಂದು ಅನಾಲಜಿ.
ಆ ಅನಾಲಜಿ ಸ್ವಲ್ಪ ಮಟ್ಟಿಗೆ ಸರಿ ಹೋಗುತ್ತೆ. ದೇಹ ಒಂದು ಇನ್ಸ್ಟ್ರುಮೆಂಟ್, ಆತ್ಮ ಅದನ್ನ ಯೂಸ್ ಮಾಡೋ, ಅದರ ಮೂಲಕ ವರ್ಲ್ಡ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡೋ ಚೈತನ್ಯ. ಅಷ್ಟೇ ಅಲ್ಲ, ಕೃಷ್ಣ ಮುಂದುವರೆದು ನಿಜವಾದ ಜ್ಞಾನ ಅಂದ್ರೆ ಏನು ಅಂತನೂ ಹೇಳ್ತಾನೆ.
ಇಲ್ಲಿ ನಾಲೆಜ್ ಅಂದ್ರೆ ಏನು ಅನ್ನೋದ್ರ ಡೆಫಿನಿಷನ್ ಅನ್ನೇ ಚೇಂಜ್ ಮಾಡ್ತಾನೆ ನೋಡಿ.
ಹೌದು, ನಾವೆಲ್ಲ ಜ್ಞಾನ ಅಂದ್ರೆ ಇನ್ಫಾರ್ಮೇಷನ್, ಡಿಗ್ರೀಸ್, ಪಾಂಡಿತ್ಯ ಅಂದ್ಕೋತೀವಿ. ಕೃಷ್ಣನ ಪರ್ಸ್ಪೆಕ್ಟಿವ್ ಬೇರೆನಾ?
ಎಕ್ಸಾಕ್ಟ್ಲಿ. ಕೃಷ್ಣ ಇಲ್ಲಿ ಜ್ಞಾನದ ಅರ್ಥವನ್ನೇ ಬೇರೆ ತರ ಕೊಡ್ತಾನೆ. ಅದು ತಲೆಯಲ್ಲಿ ತುಂಬಿಕೊಳ್ಳೋ ಇನ್ಫಾರ್ಮೇಷನ್ ಅಲ್ಲ, ಅದು ನಮ್ಮ ನಡತೆಯಲ್ಲಿ, ನಮ್ಮ ಸ್ವಭಾವದಲ್ಲಿ ಕಾಣ್ಬೇಕಾದ ಕ್ವಾಲಿಟೀಸ್ ಅಂತ ಹೇಳ್ತಾನೆ. ಸುಮಾರು 20 ಗುಣಗಳ ಲಿಸ್ಟ್ ಕೊಡ್ತಾನೆ. ಅದರಲ್ಲಿ ಮುಖ್ಯವಾದವು ವಿನಯ, ಅಂದ್ರೆ ಪ್ರೈಡ್ ಇಲ್ದಿರೋದು, ಡಂಭಾಚಾರ ಇಲ್ದಿರೋದು, ಅಹಿಂಸೆ, ಕ್ಷಮೆ, ಸರಳತೆ, ಗುರುಸೇವೆ, ಶುದ್ಧತೆ, ಸ್ಥಿರತೆ, ಸೆಲ್ಫ್ ಕಂಟ್ರೋಲ್, ಇಂದ್ರಿಯ ವಿಷಯಗಳಲ್ಲಿ ಡಿಟ್ಯಾಚ್ಮೆಂಟ್, ಅಹಂಕಾರ ಇಲ್ಲದಿರೋದು, ಹುಟ್ಟು, ಸಾವು, ಮುಪ್ಪು, ರೋಗ, ದುಃಖ ಇವು ಶಾಶ್ವತ ಅಲ್ಲ, ಇವು ಬರ್ತವೆ ಹೋಗ್ತವೆ ಅನ್ನೋ ಅರಿವು. ಮತ್ತೆ ಮನೆ, ಮಕ್ಕಳು, ಹೆಂಡ್ತಿ ಈ ಥರದ ವಿಷಯಗಳಲ್ಲಿ ಅತಿಯಾವ ಇಮೋಷನಲ್ ಅಟ್ಯಾಚ್ಮೆಂಟ್ ಇರಬಾರ್ದು, ಇಷ್ಟಕಷ್ಟಗಳಲ್ಲಿ ಮನಸ್ಸಿನ ಬ್ಯಾಲೆನ್ಸ್ ಕಾಪಾಡ್ಕೊಳ್ಳೋದು ಮತ್ತು ಮುಖ್ಯವಾಗಿ ಭಗವಂತನಲ್ಲಿ ಅಚಲವಾದ ಭಕ್ತಿ. ಇವೆಲ್ಲವೂ ಜ್ಞಾನ ಅಂತ ಕೃಷ್ಣ ಹೇಳ್ತಾನೆ. ಆಪೋಸಿಟ್ ಇರೋದೆಲ್ಲ ಅಜ್ಞಾನ.
ವಾವ್, ಇದು ರೆವಲ್ಯೂಷನರಿ ಅಲ್ವಾ? ಅಂದ್ರೆ ಅಕ್ಷರನೇ ಬರ್ದಿರೋ ಒಬ್ಬ ವ್ಯಕ್ತಿ ತುಂಬಾ ವಿನಯದಿಂದ ಪ್ರಾಮಾಣಿಕವಾಗಿ ಬದುಕಿದ್ರೆ ಅವನು ತುಂಬಾ ಓದ್ಕೊಂಡಿರೋ ಆದ್ರೆ ಅಹಂಕಾರಿ ಪಂಡಿತನಿಗಿಂತ ಹೆಚ್ಚು ಜ್ಞಾನಿ ಅಂತಾಯ್ತು.
ಖಂಡಿತ. ಕೃಷ್ಣನ ದೃಷ್ಟಿಯಲ್ಲಿ ಜ್ಞಾನ ಅಂದ್ರೆ ಅದು ಲಿವಿಂಗ್ ವಿಸ್ಡಮ್, ಕೇವಲ ಇಂಟಲೆಕ್ಚುಯಲ್ ನಾಲೆಡ್ಜ್ ಅಲ್ಲ. ಆ ಕ್ವಾಲಿಟೀಸ್ ನಮ್ಮ ಲೈಫಲ್ಲಿ, ನಮ್ಮ ಇಂಟರಾಕ್ಷನ್ಸ್ನಲ್ಲಿ ಕಾಣ್ಬೇಕು. ಕೊನೆಗೆ ಈ ಅಧ್ಯಾಯದಲ್ಲಿ ಕೃಷ್ಣ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತಾನೆ. ಪ್ರತಿಯೊಂದು ಶರೀರದಲ್ಲಿರೋ ಆತ್ಮ, ಅಂದ್ರೆ ಕ್ಷೇತ್ರಜ್ಞ, ಬೇರೆ ಬೇರೆ ಥರ ಕಾಣಬಹುದು. ಆದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಇರೋ ಅಲ್ಟಿಮೇಟ್ ನೋವರ್ ಆ ಪರಮಾತ್ಮನೇ. ಎಲ್ಲಾ ಕ್ಷೇತ್ರಗಳಲ್ಲಿರುವ ಕ್ಷೇತ್ರಜ್ಞನು ನಾನೇ ಅಂತ ತಿಳಿ ಅಂತ ಅರ್ಜುನನಿಗೆ ಹೇಳ್ತಾನೆ.
ಅದ್ಭುತ. ಅಂದ್ರೆ ನಮ್ಮೆಲ್ಲರ ಒಳಗಿರೋ ಆ ಬೇಸಿಕ್ ಕಾನ್ಷಿಯಸ್ನೆಸ್ ಒಂದೇ ಅಂತನಾ?
ಹೌದು. ಅದಕ್ಕೊಂದು ಸಿಂಪಲ್ ಉದಾಹರಣೆ ಅಂದ್ರೆ, ಒಂದು ದೊಡ್ಡ ಹಾಲಲ್ಲಿ ನೂರಾರು ಬಲ್ಬ್ ಇರಬಹುದು. ಬೇರೆ ಬೇರೆ ಶೇಪ್, ಬೇರೆ ಬೇರೆ ಪವರ್ ಇರ್ಬೋದು. ಆದ್ರೆ ಎಲ್ಲದಕ್ಕೂ ಕರೆಂಟ್ ಕೊಡೋದು ಒಂದೇ ಎಲೆಕ್ಟ್ರಿಸಿಟಿ ಅಲ್ವಾ? ಆ ಎಲೆಕ್ಟ್ರಿಸಿಟಿ ಕಾಣ್ಸಲ್ಲ, ಆದ್ರೆ ಬಲ್ಬ್ ಉರಿಯೋದ್ರಿಂದ ಗೊತ್ತಾಗತ್ತೆ. ಹಾಗೇನೆ ಶರೀರಗಳು ಬೇರೆ ಬೇರೆ, ಆದ್ರೆ ಎಲ್ಲದ್ರಲ್ಲೂ ಇರೋ ಆ ಚೈತನ್ಯದ ಮೂಲ, ಆ ಅವೇರ್ನೆಸ್ನ ಸೋರ್ಸ್, ಅದು ಆ ಪರಮಾತ್ಮನೇ.
Here's where it gets really interesting. ಈ ಕ್ಷೇತ್ರ ಕ್ಷೇತ್ರಜ್ಞ ಕಾನ್ಸೆಪ್ಟ್, ಆ ನಿಜವಾದ ಜ್ಞಾನದ ಲಕ್ಷಣಗಳು, ಇದರ ಪ್ರ್ಯಾಕ್ಟಿಕಲ್ ಇಂಪ್ಲಿಕೇಶನ್ ಏನು? ನಮ್ಮ ಡೈಲಿ ಲೈಫಲ್ಲಿ ಇದನ್ನು ಹೇಗೆ ನೋಡ್ಬೋದು? ಶರೀರ ಹೊಲದ ಹಾಗೆ ಅಂದ್ರಲ್ಲ, ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಒಳ್ಳೆಯ ಪ್ರಶ್ನೆ. ಶರೀರವನ್ನ ಕ್ಷೇತ್ರ ಅಂದ್ರೆ ಹೊಲ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಹೊಲದಲ್ಲಿ ಹೇಗೆ ಟೈಮ್ ಟು ಟೈಮ್ ಬೇರೆ ಬೇರೆ ಬೆಳೆ ಬರುತ್ತೆ, ಕಳೆ ಬೆಳೆಯುತ್ತೆ, ಸೀಸನ್ಗೆ ತಕ್ಕಂತೆ ಚೇಂಜ್ ಆಗತ್ತೆ.
ಹೌದು.
ಹಾಗೇನೇ ನಮ್ಮ ಬಾಡಿ ಮೈಂಡ್ ಕಾಂಪ್ಲೆಕ್ಸ್ ಇದೆಯಲ್ಲ, ಇಲ್ಲೂ ಕಂಟಿನ್ಯೂಸ್ ಆಗಿ ಎಕ್ಸ್ಪೀರಿಯನ್ಸ್ಗಳು ಬರ್ತಾ ಇರತ್ತೆ, ಚೇಂಜ್ ಆಗ್ತಾ ಇರತ್ತೆ. ಸುಖ, ದುಃಖ, ಕೋಪ, ಪ್ರೀತಿ, ಯೌವನ, ಮುಪ್ಪು, ಆರೋಗ್ಯ, ಅನಾರೋಗ್ಯ, ಇವೆಲ್ಲ ಈ ಹೊಲದಲ್ಲಿ ಬೆಳೆಗಳಿದ್ದ ಹಾಗೆ. ಆದ್ರೆ ಆ ಹೊಲನ ನೋಡ್ಕೊಳ್ಳೋ ರೈತ ಅವನು ಆ ಹೊಲ ಅಲ್ಲ, ಅವನು ಬೇರೆ, ಅವನು ಸ್ಥಿರ. ಹೊಲ ಚೇಂಜ್ ಆಗ್ತಾ ಇರತ್ತೆ. ಹಾಗೇನೇ ಈ ಶರೀರದಲ್ಲಿ ಆಗೋ ಎಲ್ಲ ಬದಲಾವಣೆಗಳನ್ನ, ಎಲ್ಲ ಎಕ್ಸ್ಪೀರಿಯನ್ಸಸ್ಸನ್ನ ನೋಡ್ತಾ ಇರೋ ನಾನು, ಅಂದ್ರೆ ಆತ್ಮ, ಆ ಕ್ಷೇತ್ರಜ್ಞ, ಅವನು ಈ ಬದಲಾವಣೆಗಳಿಗೆ ಅತೀತ, ಅವನು ಸ್ಥಿರ.
ಆದರೆ ಈಗ ನೋವು ಬಂದಾಗ ನನಗೆ ನೋವು ಅಥವಾ ನಾನೇ ನೋವು ಅಂತ ಫೀಲ್ ಆಗತ್ತಲ್ಲ, ಆ ಟೈಮಲ್ಲಿ ಈ ನಾನು ಬೇರೆ ಅನ್ನೋ ಅವೇರ್ನೆಸ್ ತರೋದು ಹೇಗೆ? ಅದು ಕಷ್ಟ ಅಲ್ವಾ?
ಆ ಎಕ್ಸ್ಪೀರಿಯನ್ಸ್ನ ಇಂಟೆನ್ಸಿಟಿಯಲ್ಲಿ ನಾವು ಅದರ ಜೊತೆ ಐಡೆಂಟಿಫೈ ಆಗ್ಬಿಡ್ತೀವಿ. ನನ್ನ ಕೈ ನೋಯುತ್ತಾ ಇದೆ ಅನ್ನೋ ಬದಲು ನನಗೆ ನೋವಾಗ್ತಿದೆ, ಕೆಲವೊಮ್ಮೆ ನಾನೇ ನೋವು ಅನ್ನೋ ಲೆವೆಲ್ಗೆ ಹೋಗ್ತೀವಿ. ಇದು ಸಹಜ. ಆದ್ರೆ ಸ್ವಲ್ಪ ಅಭ್ಯಾಸದಿಂದ, ಅವೇರ್ನೆಸ್ಸಿಂದ ಗಮನಿಸಿದ್ರೆ ಕೈ ನೋಯುತ್ತಿದೆ ಅನ್ನೋದಕ್ಕೂ ಈ ನೋವನ್ನ ನಾನು ತಿಳಿತಾ ಇದ್ದೀನಿ ಅನ್ನೋದಕ್ಕೂ ಇರೋ ಸಣ್ಣ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ನೋವನ್ನ ತಿಳಿಯೋವನು ಆ ನೋವು ಆಡಿರೋಕೆ ಸಾಧ್ಯ ಇಲ್ಲ. ಲೈಕ್ ಕಣ್ಣು ಎಲ್ಲ ನೋಡುತ್ತೆ, ಆದ್ರೆ ತನ್ನನ್ನ ತಾನೇ ನೋಡ್ಕೊಳ್ಳೋಕಾಗಲ್ಲ. ಹಾಗೆ ಆತ್ಮ ಎಲ್ಲ ಎಕ್ಸ್ಪೀರಿಯನ್ಸಸ್ಸನ್ನ ತಿಳಿಯತ್ತೆ, ಆದ್ರೆ ಅದು ಆ ಎಕ್ಸ್ಪೀರಿಯನ್ಸ್ ಅಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಜ್ಞಾನದ ಕಡೆಗಿನ ಮೊದಲ ಸ್ಟೆಪ್. ಇದಕ್ಕೆ ಕಂಟಿನ್ಯೂಸ್ ಆಗಿ ಸೆಲ್ಫ್ ಅವೇರ್ನೆಸ್ ಪ್ರಾಕ್ಟೀಸ್ ಬೇಕು.
ಕೇವಲ ಇನ್ಫಾರ್ಮೇಷನ್ಗಿಂತ ಈ ಥರದ ಅರಿವನ್ನು ಬೆಳೆಸ್ಕೊಳ್ಳೋದೇ ನಿಜವಾದ ಜ್ಞಾನ. ಹಾಗಾದ್ರೆ ಕೃಷ್ಣ ಹೇಳಿದ್ದ ಅಜ್ಞಾನ ಅಂದ್ರೆ ಏನು?
ಎಕ್ಸಾಕ್ಟ್ಲಿ. ಅದನ್ನೇ ಕೃಷ್ಣ ಮುಂದೆ ಹೇಳ್ತಾನೆ. ನಾನೇ ಈ ಶರೀರ, ನಾನೇ ಈ ಮನಸ್ಸು, ನಾನೇ ಈ ಭಾವನೆಗಳು ಅಂತ ನಮ್ಮ ನಿಜ ಸ್ವರೂಪವಾದ ಆತ್ಮವನ್ನ ಈ ಬದ್ಲಾಗೋ, ನಾಶ ಆಗೋ ಕ್ಷೇತ್ರಗಳ ಜೊತೆ ಐಡೆಂಟಿಫೈ ಮಾಡ್ಕೊಳ್ಳೋದೇ ಅಜ್ಞಾನ, ಇಗ್ನೋರೆನ್ಸ್. ನಾನು ಶರೀರ ಅನ್ನೋ ತಪ್ಪು ತಿಳುವಳಿಕೆಯೇ ಎಲ್ಲ ದುಃಖಕ್ಕೆ, ಭಯಕ್ಕೆ ಮೂಲ ಕಾರಣ. ನಾನು ಈ ಶರೀರವನ್ನ, ಮನಸ್ಸನ್ನ ತಿಳಿದಿರೋ, ಅದರಿಂದ ಬೇರೆಯಾಗಿರೋ ಶಾಶ್ವತವಾದ ಆತ್ಮ ಅಂತ ರಿಯಲೈಸ್ ಮಾಡ್ಕೊಳ್ಳೋದೇ ಜ್ಞಾನ, ವಿಸ್ಡಮ್. ಒಂದ್ ಸಿಂಪಲ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಕಾರು. ನಾವು ಕಾರನ್ನ ತುಂಬಾ ಇಷ್ಟಪಡಬಹುದು, ಚೆನ್ನಾಗ್ ನೋಡ್ಕೋಬಹುದು. ಆದ್ರೆ ನಾನೇ ಕಾರು ಅಂತ ಯಾರಾದ್ರೂ ಅನ್ಕೋತಾರಾ?
ಇಲ್ಲ, ಖಂಡಿತ ಇಲ್ಲ.
ಅದು ಎಷ್ಟು ಫನ್ನಿಯೋ ಹಾಗೇನೆ ಬರೀ ಈ ಶರೀರವನ್ನೇ ನಾನು ಅಂತ ಅನ್ಕೊಳ್ಳೋದು ಕೂಡ ಅಜ್ಞಾನ, ತಪ್ಪು ತಿಳುವಳಿಕೆ.
Fantastic example. ಅಂದ್ರೆ ದೇಹ ಒಂದು ಇನ್ಸ್ಟ್ರುಮೆಂಟ್, ನಾವು ಅದರ ಯೂಸರ್. ಕಾರ್ನ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ, ಪರ್ಫಾರ್ಮೆನ್ಸ್ ಬಗ್ಗೆ ಕೇರ್ ತಗೋತೀವಿ, ಆದರೆ ನಾವೇ ಕಾರ್ ಅಲ್ಲ. ಹಾಗೆ ದೇಹದ ಆರೋಗ್ಯ, ಕ್ಲೀನ್ಲಿನೆಸ್ ಬಗ್ಗೆ ಕೇರ್ ಇರಬೇಕು, ಆದರೆ ಇದೇ ನಾನು ಅನ್ನೋ ಐಡೆಂಟಿಫಿಕೇಶನ್ ತಪ್ಪು.
ಇವತ್ತಿನ ಸೋಷಿಯಲ್ ಮೀಡಿಯಾ ಟೈಮಲ್ಲಿ ಬರೀ ಸೌಂದರ್ಯ, ಫಿಟ್ನೆಸ್, ದೇಹದ ಮೇಲೆ ಅತಿಯಾದ ಫೋಕಸ್ ಇರುತ್ತಲ್ಲ, ಆಗ ಈ ಡಿಟ್ಯಾಚ್ಮೆಂಟ್ ಮೇಂಟೈನ್ ಮಾಡೋದು ತುಂಬಾ ಚಾಲೆಂಜ್ ಅನ್ಸುತ್ತೆ.
ಖಂಡಿತವಾಗಿಯೂ. ಸಮಾಜ ಸದಾ ನಮ್ಮನ್ನ ನಮ್ಮ ದೇಹ, ನಮ್ಮ ರೋಲ್, ತಂದೆ ತಾಯಿ, ಉದ್ಯೋಗಿ, ಪಾರ್ಟ್ನರ್, ನಮ್ಮ ಅಚೀವ್ಮೆಂಟ್ಸ್ ಜೊತೆ ಐಡೆಂಟಿಫೈ ಮಾಡೋದಕ್ಕೆ ಪುಷ್ ಮಾಡುತ್ತೆ. ನಾನು ಡಾಕ್ಟರ್, ನಾನು ಇಂಜಿನಿಯರ್, ನಾನು ತಾಯಿ, ನಾನು ಚೆನ್ನಾಗಿದ್ದೀನೋ ಇಲ್ಲ, ಹೀಗೆ. ಆದ್ರೆ ಗೀತೆ ಹೇಳೋದು, ಇವೆಲ್ಲ ನಮ್ಮ ಪಾತ್ರಗಳು, ನಮ್ಮ ಲೇಬಲ್ಸ್ ಅಷ್ಟೇ. ನಮ್ಮ ನಿಜವಾದ ಐಡೆಂಟಿಟಿ ಅದಕ್ಕಿಂತ ಡೀಪ್, ಪರ್ಮನೆಂಟ್. ಈ ಅರಿವನ್ನ ಬೆಳೆಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಅದಕ್ಕೆ ಸಾಧನೆ ಬೇಕು. But it's not impossible.
So what does this all mean for daily life? ಇಷ್ಟು ಡೀಪ್ ಕಾನ್ಸೆಪ್ಟ್ಸ್ ಅನ್ನ ನಮ್ಮ ಎವ್ರಿಡೇ ಲೈಫಲ್ಲಿ, ನಮ್ಮ ರುಟೀನ್ನಲ್ಲಿ ಹೇಗೆ ತರೋದು? How to practically implement these insights?
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಥಿಯರಿ ಕೇಳೋಕೆ ಚೆನ್ನಾಗಿರುತ್ತೆ, ಆದ್ರೆ ಪ್ರಾಕ್ಟೀಸ್ ಮಾಡದಿದ್ರೆ ವೇಸ್ಟ್. ಗೀತೆಯ ಬ್ಯೂಟಿನೇ ಅದರ ಪ್ರಾಕ್ಟಿಕ್ಯಾಲಿಟಿಯಲ್ಲಿರೋದು. ಕೆಲವು ಪ್ರ್ಯಾಕ್ಟಿಕಲ್ ಸ್ಟೆಪ್ಸ್ ನೋಡೋಣ. 1. ಸಾಕ್ಷಿಯಾಗಿ ಗಮನಿಸುವುದು, ಪ್ರಾಕ್ಟೀಸ್ ವಿಟ್ನೆಸಿಂಗ್. ಇದು first and most important step. ದಿನದಲ್ಲಿ ಆಗಾಗ ನಿಮ್ಮ ಥಾಟ್ಸ್, ಇಮೋಷನ್ಸ್, ಕೋಪ, ಖುಷಿ, ಭಯ, ಬೇಜಾರು ಮತ್ತೆ ಫಿಸಿಕಲ್ ಸೆನ್ಸೇಷನ್ಸ್ ಅನ್ನ ಗಮನಿಸಿ. ಅವು ಬಂದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಸೆಕೆಂಡ್ ನಿಂತು ಅಬ್ಸರ್ವ್ ಮಾಡಿ. ಉದಾಹರಣೆಗೆ, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಿ ಕೋಪ ಬಂದ್ರೆ, "ಓ, ನನಗೆ ಕೋಪ ಬರ್ತಾ ಇದೆ" ಅಂತ ಗಮನಿಸಿ. ಈ ಗಮನಿಸ್ತಾ ಇರೋ ನಾನು ಆ ಕೋಪಕ್ಕಿಂತ ಬೇರೆ ಅನ್ನೋ ಅವೇರ್ನೆಸ್ ತರೋಕೆ ಟ್ರೈ ಮಾಡಿ. ಎಮೋಷನ್ಸ್ ಬಂದು ಹೋಗೋ ಮೋಡಗಳಿದ್ದ ಹಾಗೆ, ನೀವು ಆಕಾಶದ ಹಾಗೆ ಸ್ಥಿರ ಅನ್ನೋ ಭಾವನೆ ಬೆಳೆಸ್ಕೊಳ್ಳಿ. Be a witness, not a victim.
ಅಂದ್ರೆ ಒಂದು ಸಿನಿಮಾ ನೋಡೋ ಹಾಗೆ ನಮ್ಮ ಫೀಲಿಂಗ್ಸ್ ಅನ್ನ ನೋಡ್ಬೇಕಾ, ಸ್ವಲ್ಪ ದೂರದಿಂದ?
ಹೌದು, ಸ್ವಲ್ಪ ಮಟ್ಟಿಗೆ ಹಾಗೆ. ಇದ್ರಿಂದ ಅವುಗಳ ಪವರ್ ಕಮ್ಮಿ ಆಗತ್ತೆ, ಅವು ನಮ್ಮನ್ನ ಕಂಟ್ರೋಲ್ ಮಾಡೋದು ತಪ್ಪುತ್ತೆ. ಎರಡನೇದಾಗಿ, ದೇಹದ ವ್ಯಾಮೋಹದಿಂದ ದೂರವಿರುವುದು, ಡಿಟ್ಯಾಚ್ ಫ್ರಮ್ ಬಾಡಿ ಒಬ್ಸೆಷನ್. ನೀವು ಹೇಳಿದ ಹಾಗೆ ಸೊಸೈಟಿ ದೇಹದ ಮೇಲೆ ತುಂಬಾ ಫೋಕಸ್ ಮಾಡುತ್ತೆ. ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳೋದು ಖಂಡಿತ ಬೇಕು. ದೇಹವೇ ದೇವಾಲಯ, ಅದನ್ನ ಕ್ಲೀನಾಗಿ ಹೆಲ್ದಿಯಾಗಿ ಇಟ್ಕೋಬೇಕು. ಆದ್ರೆ ನಮ್ಮ ಸೆಲ್ಫ್ ವರ್ತನ್ನ, ನಮ್ಮ ಐಡೆಂಟಿಟಿಯನ್ನ ಬರೀ ನಮ್ಮ ಲುಕ್, ಕಲರ್, ಏಜ್ ಅಥವಾ ಹೆಲ್ತ್ ಕಂಡೀಷನ್ಗೆ ಲಿಂಕ್ ಮಾಡಬಾರ್ದು. ನಾನು ಈ ಶರೀರವನ್ನ ಮೀರಿದ ಶಾಶ್ವತ ಚೈತನ್ಯ ಅನ್ನೋ ಅರಿವನ್ನ ರಿಪೀಟೆಡ್ಲಿ ನೆನಪು ಮಾಡ್ಕೋಬೇಕು. ವಯಸ್ಸಾಗೋದು, ಅನಾರೋಗ್ಯ ಬರೋದು ನ್ಯಾಚುರಲ್, ಅದನ್ನ ಆಕ್ಸೆಪ್ಟ್ ಮಾಡಿ. ಆದ್ರೆ ಅದರಿಂದ ನಿಮ್ಮ ಇನ್ನರ್ ಪೀಸ್ ಹಾಳು ಮಾಡ್ಕೋಬೇಡಿ.
ಬ್ಯಾಲೆನ್ಸ್ ಮುಖ್ಯ ಅಂತೀರಿ. ದೇಹದ ಕೇರಿರ್ದಿಗೆ ಅಬ್ಸೆಷನ್ ಬೇಡ.
ಮೂರನೇದು, ವಿನಯವನ್ನು ಬೆಳೆಸುವುದು, Cultivate humility. Krishna ಹೇಳಿದ ನಿಜವಾದ ಜ್ಞಾನದ ಲಕ್ಷಣಗಳಲ್ಲಿ ಇದು ಫಸ್ಟ್. ನಾವು ಎಷ್ಟೇ ಕಲಿತ್ರೂ ನಮಗೆ ಗೊತ್ತಿರೋದು ಸ್ವಲ್ಪನೇ, ಗೊತ್ತಿಲ್ಲದ್ದು ತುಂಬಾ ಇದೆ ಅನ್ನೋ ಹ್ಯುಮಿಲಿಟಿ ಇರಬೇಕು. ನಮ್ಮ ನಾಲೆಜ್, ಸ್ಕಿಲ್ಸ್ ಬಗ್ಗೆ ಹೆಮ್ಮೆ ಇರ್ಬೋದು, ತಪ್ಪಲ್ಲ. ಆದ್ರೆ ಅಹಂಕಾರ ಬೇಡ. ನಿಜವಾದ ತಿಳುವಳಿಕೆ ಇರೋದು ನಮ್ಮ ಕ್ಯಾರೆಕ್ಟರ್ನಲ್ಲಿ, ನಾವು ಬೇರೆಯವರ ಜೊತೆ ಹೇಗ್ ನಡ್ಕೋತೀವಿ ಅನ್ನೋದ್ರಲ್ಲಿ. ವಿನಯ, ಕರುಣೆ, ಪ್ರಾಮಾಣಿಕತೆ ಇವನ್ನ ಡೈಲಿ ಲೈಫ್ನಲ್ಲಿ ಪ್ರಾಕ್ಟೀಸ್ ಮಾಡೋದೇ ನಿಜವಾದ ಜ್ಞಾನ ಗಳಿಸೋ ದಾರಿ. ಇದು ನಮ್ಮನ್ನ ಇನ್ನಷ್ಟು ಕಲಿಯೋಕೆ ಓಪನ್ ಆಗಿಡುತ್ತೆ, ಈಗೋ ನಮ್ಮನ್ನ ಕ್ಲೋಸ್ ಮಾಡ್ಬಿಡುತ್ತೆ. ನಾಲ್ಕನೇದಾಗಿ, ಎಲ್ಲರಲ್ಲೂ ದೈವತ್ವವನ್ನು ಕಾಣುವುದು. ಸಿ ಕಾಮನ್ ಡಿವಿನಿಟಿ. ಇದು ತುಂಬಾ ಪವರ್ಫುಲ್ ಪ್ರಾಕ್ಟೀಸ್. ಕೃಷ್ಣ ಹೇಳ್ದ ಹಾಗೆ ಎಲ್ಲ ಶರೀರಗಳಲ್ಲೂ ಇರುವ ಆತ್ಮ ಮೂಲತಃ ಒಂದೇ ಪರಮಾತ್ಮನ ಅಂಶ. ಹಾಗಾಗಿ ಬೇರೆಯವರನ್ನ ಅವರ ಜಾತಿ, ಧರ್ಮ, ಸ್ಟೇಟಸ್, ಲುಕ್, ಆಸ್ತಿ ನೋಡಿ ಜಡ್ಜ್ ಮಾಡೋ ಬದಲು ಅವರಲ್ಲೂ ನಮ್ಮ ಹಾಗೇನೆ ಆತ್ಮನ ಅಂಶ ಇದೆ, ದೈವತ್ವ ಇದೆ ಅಂತ ರೆಸ್ಪೆಕ್ಟಿಂದ ನೋಡೋದು. ಇದು ನಮ್ಮಲ್ಲಿರೋ ಡಿಸ್ಕ್ರಿಮಿನೇಷನ್, ಪ್ರೆಜುಡಿಸ್, ದ್ವೇಷ ಕಮ್ಮಿ ಮಾಡುತ್ತೆ. ಎಲ್ಲರನ್ನೂ ಈಕ್ವಲ್ ಆಗಿ ನೋಡೋಕೆ ಎಂಕರೇಜ್ ಮಾಡುತ್ತೆ. ನಮ್ಮ ಇಂಟರಾಕ್ಷನ್ಸ್ ಮೀನಿಂಗ್ಫುಲ್ ಆಗುತ್ತೆ. ಕೊನೆಯದಾಗಿ ಐದನೆಯದು, ನೋವಿನಲ್ಲಿ ದೃಷ್ಟಿಕೋನ ಬದಲಾವಣೆ, ಶಿಫ್ಟ್ ಪರ್ಸ್ಪೆಕ್ಟಿವ್ ಇನ್ ಸಫರಿಂಗ್. ಲೈಫಲ್ಲಿ ಕಷ್ಟಗಳು, ಫಿಸಿಕಲ್ ಅಥವಾ ಮೆಂಟಲ್ ಪೇನ್ ಬಂದಾಗ ತಕ್ಷಣ ಡಿಸ್ಟರ್ಬ್ ಆಗೋದು ಸಹಜ. ಆದ್ರೆ ಆ ಟೈಮಲ್ಲಿ ಗೀತೆಯ ಈ ಟೀಚಿಂಗ್ ನೆನಪ್ ಮಾಡ್ಕೋಬೇಕು. ಈ ನೋವು, ಈ ಕಷ್ಟ ಆಗ್ತಿರೋದು ಶರೀರಕ್ಕೆ ಅಥವಾ ಮನಸ್ಸಿಗೆ. ಇವು ಟೆಂಪರರಿ, ಚೇಂಜ್ ಆಗೋದು. ನನ್ನ ನಿಜ ಸ್ವರೂಪವಾದ ಆತ್ಮ ಪರ್ಮನೆಂಟ್, ಅದಕ್ಕೆ ನೋವಿಲ್ಲ, ನಾಶವಿಲ್ಲ. ಹೀಗೆ ಅನ್ಕೊಳ್ಳೋದ್ರಿಂದ ನೋವು ಹೋಗಲ್ಲ, ನಿಜ. ಆದ್ರೆ ಅದನ್ನ ಫೇಸ್ ಮಾಡೋ ಶಕ್ತಿ, ಧೈರ್ಯ ಬರುತ್ತೆ. ನೋವು ನಮ್ಮನ್ನ ಕಂಪ್ಲೀಟ್ ಆಗಿ ಅಬ್ಸಾರ್ಬ್ ಮಾಡ್ಕೊಂಡು ನಮ್ಮನ್ನ ಡಿಫೈನ್ ಮಾಡೋ ಬದಲು ನಾನು ಈ ನೋವನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ಸಾಕ್ಷಿ ಅನ್ನೋ ಭಾವನೆ ಸ್ವಲ್ಪ ಡಿಟ್ಯಾಚ್ಮೆಂಟ್ ಕೊಡುತ್ತೆ, ರೆಸಿಲಿಯನ್ಸ್ ಜಾಸ್ತಿ ಮಾಡುತ್ತೆ.
ವಾವ್! ಈ ಐದು points, witnessing, detaching from body obsession, humility, seeing divinity in all ಮತ್ತೆ ಶಿಫ್ಟಿಂಗ್ ಪರ್ಸ್ಪೆಕ್ಟಿವ್ ಇನ್ ಸಫರಿಂಗ್, ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಪ್ರಾಕ್ಟೀಸ್ ಮಾಡೋದು ದೊಡ್ಡ ಸಾಧನೆನೇ. ನಿರಂತರ ಪ್ರಯತ್ನ ಬೇಕು ಅನ್ಸುತ್ತೆ.
ಹೌದು, ನೀವು ಹೇಳಿದ್ದು ಕರೆಕ್ಟ್. ಇದು ಓವರ್ನೈಟ್ ಆಗೋ ಚೇಂಜ್ ಅಲ್ಲ. It's a life long practice. ಆದ್ರೆ ಪ್ರತಿಯೊಂದು ಸಣ್ಣ ಪ್ರಯತ್ನನೂ ಕೌಂಟ್ ಆಗತ್ತೆ. ಈ ಅವೇರ್ನೆಸ್ ಇಟ್ಕೊಳ್ಳೋದೇ ಒಂದು ದೊಡ್ಡ ಸ್ಟೆಪ್.
ಇದೆಲ್ಲ ಕೇಳಿದ್ಮೇಲೆ ಕೆಲವು ಪ್ರಶ್ನೆಗಳು ತಾವಾಗಿಯೇ ಬರ್ತವೆ, ನಮಗೆ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆಗಳು. ನಮ್ಮ ಕೇಳುಗರು ಈ ಡಿಸ್ಕಷನ್ ಆದ್ಮೇಲೆ ಸ್ವಲ್ಪ ಟೈಮ್ ತಗೊಂಡು ಈ ಕ್ವೆಶ್ಚನ್ಸ್ ಬಗ್ಗೆ ಯೋಚನೆ ಮಾಡ್ಬೋದು.
ನಾನು ನನ್ನನ್ನ ಮುಖ್ಯವಾಗಿ ನನ್ನ ಶರೀರದ ಜೊತೆ, ನಾನು ದಪ್ಪ, ಸಣ್ಣ ಇತ್ಯಾದಿ, ಮತ್ತೆ ನನ್ನ ರೋಲ್ಸ್ ಜೊತೆ, ಅಪ್ಪ, ಅಮ್ಮ, ಎಂಪ್ಲಾಯಿ, ಫ್ರೆಂಡ್, ಐಡೆಂಟಿಫೈ ಮಾಡ್ಕೋತೀನ? ಅಥವಾ ಇವೆಲ್ಲವನ್ನ ಬಳಸ್ತಾ ಇರೋ, ಇವುಗಳ ಹಿಂದೆ ಇರೋ ಆ ಪರ್ಮನೆಂಟ್ ಕಾನ್ಷಿಯಸ್ನೆಸ್ ನಾನು ಅಂತ ಭಾವಿಸ್ತೀನ? ನನ್ನ ಮನಸ್ಸು ಚಂಚಲವಾಗಿದೆ, ನನಗೆ ಕೋಪ ಬಂತು ಅಂತ ಹೇಳುವಾಗ ಆ ಮನಸ್ಸನ್ನ, ಆ ಕೋಪವನ್ನ ಗಮನಿಸ್ತಾ ಇರೋ ನಾನು ಬೇರೆ ಅನ್ನೋ ಅರಿವು ನನಗಿದೆಯಾ? ಅದು ಎಕ್ಸ್ಪೀರಿಯನ್ಸ್ಗೆ ಬರ್ತಾ ಇದೆಯಾ? ಕೃಷ್ಣ ಹೇಳಿದ ಆ ನಿಜವಾದ ಜ್ಞಾನದ ಕ್ವಾಲಿಟೀಸ್, ವಿನಯ, ಅಹಂಕಾರ ಇಲ್ದಿರೋದು, ಕ್ಷಮೆ, ಕರುಣೆ, ಡಿಟ್ಯಾಚ್ಮೆಂಟ್, ಇವೆಲ್ಲವನ್ನ ನಾನು ನಿಜವಾಗ್ಲೂ ನನ್ನ ಡೈಲಿ ಡೀಲಿಂಗ್ಸಲ್ಲಿ, ರಿಲೇಷನ್ಶಿಪ್ಸಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಫಾಲೋ ಮಾಡ್ತಾ ಇದ್ದೀನಿ? ಅಥವಾ ಬರೀ ಮಾತಿಗೆ ಸೀಮಿತವಾಗಿದೆಯಾ? ನಾನು ಬೇರೆಯವರನ್ನ ಮೀಟ್ ಮಾಡಿದಾಗ ಅವರ ಪೊಸಿಷನ್, ಅಪಿಯರೆನ್ಸ್ ಅಥವಾ ಅವರಿಂದ ನನಗೇನು ಉಪಯೋಗ ಅನ್ನೋದ್ರ ಮೇಲೆ ಜಡ್ಜ್ ಮಾಡ್ತೀನ? ಅಥವಾ ಅವರಲ್ಲೂ ನನ್ನ ಹಾಗೆಯೇ ಇರೋ ಆತ್ಮಸ್ವರೂಪವನ್ನ ನೋಡಿ ರೆಸ್ಪೆಕ್ಟ್ ಕೊಡ್ತೀನ?
ನನ್ನ ಥಾಟ್ಸ್ ಮತ್ತೆ ಫೀಲಿಂಗ್ಸ್ ಬಂದಾಗ ಅವುಗಳಲ್ಲಿ ಪೂರ್ತಿ ಮುಳುಗಿ ರಿಯಾಕ್ಟ್ ಮಾಡೋ ಬದಲು ಸ್ವಲ್ಪ ದೂರದಿಂದ ಸಾಕ್ಷಿಯಾಗಿ ನೋಡೋ ಪ್ರಾಕ್ಟೀಸ್ ಶುರು ಮಾಡ್ಬೋದಾ? ದಿನಕ್ಕೆ ಕೆಲವು ನಿಮಿಷ ಆದ್ರೂ? ಈ ಪ್ರಶ್ನೆಗಳು ಸೆಲ್ಫ್ ರಿಫ್ಲೆಕ್ಷನ್ಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ಉತ್ತರಗಳು ತಕ್ಷಣ ಸಿಗದೇ ಇರ್ಬೋದು, ಪರ್ಫೆಕ್ಟಾಗಿ ಇಂಪ್ಲಿಮೆಂಟ್ ಮಾಡೋಕೆ ಆಗದೇ ಇರ್ಬೋದು. That's okay. ಆದ್ರೆ ಈ ಚಿಂತನೆ ಶುರುವಾಗೋದೇ, ಈ ಡೈರೆಕ್ಷನಲ್ಲಿ ಎಫರ್ಟ್ ಹಾಕೋದೇ ಒಂದು ದೊಡ್ಡ ವಿಷಯ. Progress, not perfection, is the key.
So ಒಟ್ಟಾರೆಯಾಗಿ ಈ ಅಧ್ಯಾಯ 13ರ ಸಾರಾಂಶವನ್ನ ಮತ್ತೆ ಹೇಳೋದಾದ್ರೆ, ಕೃಷ್ಣನು ಶರೀರ, ಕ್ಷೇತ್ರ, the changing field ಮತ್ತು ಆತ್ಮ, ಕ್ಷೇತ್ರಜ್ಞ, the unchanging knower ನಡುವಿನ ಫಂಡಮೆಂಟಲ್ ಡಿಫರೆನ್ಸ್ ಅನ್ನ ಕ್ಲಿಯರ್ ಆಗಿ ಹೇಳಿದಾನೆ. ನಿಜವಾದ ಜ್ಞಾನ ಅನ್ನೋದು ಬರೀ ಇನ್ಫಾರ್ಮೇಷನ್ ಅಲ್ಲ, ಅದು ಹ್ಯುಮಿಲಿಟಿ, ಕಂಪ್ಯಾಷನ್, ಡಿಟ್ಯಾಚ್ಮೆಂಟ್, ಸ್ಟೆಬಿಲಿಟಿ ಈ ತರಹದ ಕ್ವಾಲಿಟೀಸನ್ನ ಬೆಳೆಸ್ಕೊಂಡು ತನ್ನ ನಿಜವಾದ ಆತ್ಮ ಸ್ವರೂಪವನ್ನು ತಿಳಿಯೋದು ಮತ್ತು ಎಲ್ಲಾ ಜೀವಿಗಳಲ್ಲೂ ಇರೋ ಆ ಬೇಸಿಕ್ ಅವೇರ್ನೆಸ್, ಆ ಕ್ಷೇತ್ರಜ್ಞ ಅಲ್ಟಿಮೇಟ್ಲಿ ಪರಮಾತ್ಮನಿಗೆ ಸಂಬಂಧಿಸಿದ್ದು, ಎಲ್ಲರೂ ಒಂದೇ ಡಿವೈನ್ ಕಾನ್ಷಿಯಸ್ನೆಸ್ನ ಎಕ್ಸ್ಪ್ರೆಷನ್ಸ್.
ಇದು ಅಧ್ಯಾತ್ಮದ, ಎಸ್ಪೆಷಲಿ ವೇದಾಂತದ ಬಹಳ ಬೇಸಿಕ್ ಮತ್ತು ಇಂಪಾರ್ಟೆಂಟ್ ತಿಳುವಳಿಕೆ. ನಾನು ಯಾರು, who am I ಅನ್ನೋ ಮನುಷ್ಯನ ಮೂಲಭೂತ ಪ್ರಶ್ನೆಗೆ ಇದು ಒಂದು ಆಳವಾದ ಉತ್ತರ ಕೊಡೋ ಪ್ರಯತ್ನ ಮಾಡುತ್ತೆ. ಈ ತಿಳುವಳಿಕೆ ಬದುಕನ್ನ ನೋಡೋ ನಮ್ಮ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸೋ ಪವರ್ ಹೊಂದಿದೆ.
ಹಾಗಾದ್ರೆ ಈ ನಾನು ದೇಹವೂ ಅಲ್ಲ, ಮನಸ್ಸೂ ಅಲ್ಲ, ಬದಲಾಗೋ ಭಾವನೆಗಳೂ ಅಲ್ಲ, ಬರೀ ಸಾಕ್ಷಿ, ಶಾಶ್ವತ ಆತ್ಮ ಅಂದ್ರೆ ನಮ್ಮ ಕರ್ಮಗಳಿಗೆ, ಅಂದ್ರೆ ನಮ್ಮ ಆಕ್ಷನ್ಸ್ನ ಕಾನ್ಸಿಕ್ವೆನ್ಸಸ್ಗೆ ಯಾರು ಜವಾಬ್ದಾರರು? ಈ ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ?
ಅದು ಬಹಳ ಮುಖ್ಯವಾದ ಪ್ರಶ್ನೆ.
ಇದೊಂದು ನಾವು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ವಿಷಯ. ಬಹುಶಃ ಮುಂದಿನ ಚರ್ಚೆಗಳಲ್ಲಿ ಇದರ ಬಗ್ಗೆನೂ ಮಾತಾಡೋಣ.
ಈ ಆಳವಾದ ಚರ್ಚೆಯನ್ನ ಇಷ್ಟೊತ್ತು ಇಂಟ್ರೆಸ್ಟಿಂದ ಕೇಳಿದ್ದಕ್ಕಾಗಿ ಎಲ್ಲ ಕೇಳುಗರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸೀರೀಸ್ ಮುಂದಿನ ಅಧ್ಯಾಯದ ಇನ್ಸೈಟ್ಸ್ ಜೊತೆ ಖಂಡಿತ ಮುಂದುವರಿಯುತ್ತೆ. ಈ ಸಂವಾದ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು SimpleSamvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತೆ ಈ ಜ್ಞಾನವನ್ನ ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಸ್ಫೂರ್ತಿ. ನಮಸ್ಕಾರ.